ಸೋಲಾರ್ ಮತ್ತು ವಿಂಡ್ ಪವರ್ ಮೂಲಕ ಕಾರ್ಯನಿರ್ವಹಿಸುವ ಹೈಬ್ರಿಡ್ ಟ್ರಾಕ್ಟರ್ ಅನ್ನು ರೂಪಿಸುವ ಮೂಲಕ ಚಳ್ಳಕೆರೆ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು ಕೃಷಿ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಹೊಸ ದಿಕ್ಕು ತೋರಿದ್ದಾರೆ. ಇಂಧನ ಉಳಿತಾಯ, ಪರಿಸರ ಸಂರಕ್ಷಣೆ ಮತ್ತು ಕಡಿಮೆ ವೆಚ್ಚದ ಕೃಷಿ ಸಾಧನ ಎಂಬ ಉದ್ದೇಶದಿಂದ ಈ ಟ್ರಾಕ್ಟರ್ ವಿನ್ಯಾಸಗೊಳಿಸಲಾಗಿದೆ. ವಿದ್ಯಾರ್ಥಿಗಳು ತಮ್ಮ ಶೈಕ್ಷಣಿಕ ಜ್ಞಾನವನ್ನು ಪ್ರಾಯೋಗಿಕವಾಗಿ ಬಳಸಿಕೊಂಡು ಸಣ್ಣ ಹಾಗೂ ಮಧ್ಯಮ ರೈತರಿಗೆ ಅನುಕೂಲವಾಗುವಂತಹ ಟ್ರಾಕ್ಟರ್ ಅಭಿವೃದ್ಧಿಪಡಿಸಿರುವುದು ಗಮನಾರ್ಹ. ಕೇವಲ ಹದಿನೈದು ಎಕರೆವರೆಗೆ ಕೃಷಿ ಮಾಡುವ ರೈತರಿಗೆ ಇದು ಹೆಚ್ಚು ಉಪಯುಕ್ತವಾಗಲಿದೆ. ನವೀನ ತಂತ್ರಜ್ಞಾನ ಆಧಾರಿತ ಈ ಟ್ರಾಕ್ಟರ್ ಕಡಿಮೆ ಇಂಧನ ಬಳಕೆ ಮತ್ತು ಹೆಚ್ಚು ದಕ್ಷತೆಯನ್ನು ಹೊಂದಿದೆ. ಕಾಲೇಜಿನ ಅಧ್ಯಾಪಕರ ಮಾರ್ಗದರ್ಶನದಲ್ಲಿ ನಡೆದ ಈ ಪ್ರಯೋಗಾತ್ಮಕ ಯೋಜನೆ ಸರ್ಕಾರಿ ಕಾಲೇಜುಗಳಲ್ಲಿಯೂ ಉನ್ನತ ಮಟ್ಟದ ಸಂಶೋಧನೆ ಸಾಧ್ಯ ಎಂಬುದನ್ನು ಸಾಬೀತುಪಡಿಸಿದೆ. ಮುಂದಿನ ದಿನಗಳಲ್ಲಿ ಇದನ್ನು ವಾಣಿಜ್ಯೀಕರಣಗೊಳಿಸುವತ್ತ ಕ್ರಮ ಕೈಗೊಳ್ಳುವ ಆಶಯವಿದೆ. ಟ್ರಾಕ್ಟರ್ ತಯಾರಾಗಿದ್ದು ನೂರ ಎಂಬತ್ತು ಸಿಸಿ ಸಾಮರ್ಥ್ಯದ ಬೈಕ್ ಇಂಜಿನ್, ಮುಂಭಾಗದಲ್ಲಿ ಎಂಟುನೂರು ಕಿಲೋ ತೂಕ, ಹಿಂಭಾಗದಲ್ಲಿ ನಲವತ್ತೈದು ಕಿಲೋ ತೂಕ, ಎಲೆಕ್ಟ್ರಿಕ್ ಐದು ಕಿಲೋ ವ್ಯಾಟ್ ಬ್ಯಾಟರಿ, ಹತ್ತು ಪಾಯಿಂಟ್ ನಾಲ್ಕು ಕಿಲೋ ವ್ಯಾಟ್ ಮೋಟಾರ್ ಹಾಗೂ ಒಟ್ಟು ಚಾರ್ಜ್ ಅವಧಿ ಸುಮಾರು ನೂರ ಅರವತ್ತು ಕಿಲೋಮೀಟರ್ ಸಾಮರ್ಥ್ಯ ಹೊಂದಿರುವ ಈ ಹೈಬ್ರಿಡ್ ಟ್ರಾಕ್ಟರ್ ವಿನ್ಯಾಸಗೊಳಿಸಲಾಗಿದೆ. ರಸ್ತೆಯಲ್ಲಿ ಎರಡು ಟನ್ ಭಾರ ಹೊರುವ ಸಾಮರ್ಥ್ಯವಿದ್ದು, ಮಾಗಡದ ಕೃಷಿ ಜಮೀನಿನಲ್ಲಿ ನಡೆದ ಪರೀಕ್ಷೆಯಲ್ಲಿ ಹತ್ತು ವಿದ್ಯಾರ್ಥಿಗಳು ಮೂರು ತಿಂಗಳ ಶ್ರಮದಿಂದ ಈ ಟ್ರಾಕ್ಟರ್ ಅಭಿವೃದ್ಧಿಪಡಿಸಿದ್ದಾರೆ. ಒಟ್ಟು ವೆಚ್ಚ ಸುಮಾರು ಒಂದು ಪಾಯಿಂಟ್ ಮೂರು ಸೊನ್ನೆ ಲಕ್ಷ ರೂಪಾಯಿ ಆಗಿದ್ದು, ಪೆಟ್ರೋಲ್, ಎಲೆಕ್ಟ್ರಿಕ್ ಹಾಗೂ ಸೌರಶಕ್ತಿ ಸಂಯೋಜನೆಯ ಮೂಲಕ ಕಾರ್ಯನಿರ್ವಹಿಸುತ್ತದೆ. ಕೃಷಿ ಉಪಕರಣದಲ್ಲಿ ಹೊಸ ಪರಿವರ್ತನೆ ತರಬಲ್ಲ ಈ ಟ್ರಾಕ್ಟರ್ ರೈತರಿಗೆ ಆರ್ಥಿಕವಾಗಿ ಸಹಾಯಕವಾಗಲಿದೆ ಎಂದು ವಿದ್ಯಾರ್ಥಿಗಳು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ಏನೋ ಒಂದು ಹೇಳಬೇಕು. ದಾವಲ್ಲ ಇವು ಏನೋ ಕುಂಟೆ ಅಂತ ಇಂಥವು ಏನೋ ಹಾಕಿಲ್ಲ. ನಮ್ಮ ಇದು ಎಲ್ಲ ಸ್ಕ್ರ್ಯಾಪ್ ಯೂಸ್ ಮಾಡ್ಕೊಂಡೆ. ಅದೇ ನಿಮ್ ಕೈ ಐಡಿಯಾ ಮಾಡಿ. ಹ್ಞೂ, ಐಸಿಂಗ್ ಒಂದು ಕಾನ್ಸೆಪ್ಟ್ ಇಲ್ಲ. ಅದು ಆಟೋದು ಇದು ಮಹೇಂದ್ರ ಎಲೆಕ್ಟ್ರಿಕಲ್ ಅದನ್ನು ಚಾರ್ಜಿಂಗ್ ಆಗುತ್ತೆ, ಅದನ್ನು ಚಾರ್ಜಿಂಗ್ ಆಗುತ್ತೆ. ಚಾರ್ಜಿಂಗು ಪ್ಲಸ್ ಇದು ಮೈಮೇಲೆ ಮಾಮೂಲಿ ನಾವು ಲೋಡ್ ಹಾಕಿದ್ರೆ ಒಂದು ಹದಿನೈದು ಕಿಲೋಮೀಟರ್, ಅಂದ್ರೆ ಇದು ಮಾಮೂಲಿ ಟ್ರಾವೆಲಿಂಗ್ ಅಂತ ಒಂದು ಹದಿನೈದು ಕಿಲೋಮೀಟರ್ ಬರುತ್ತೆ. ಮಾಮೂಲಿ ಕುಂಟೆ ಹಂಗೆ ಇಂಥವಂದ್ರೆ ಒಂದು ಇಪ್ಪತ್ತು.
ಹಲೋ.
ನಾರ್ಮಲ್ ಆಗಿ ಅಡ್ಡಾಡಕ್ಕೆ ಸುಮ್ಮನೆ ಖಾಲಿ. ಹಾ, ಅವು ಮೂವತ್ತರ ಮೇಲೆ ಕೊಡುತ್ತೆ.
ಹಾ
ಮಾಮೂಲಿ ಈ ತರ ಓಡಿಸಿದೆ.
ಹಾ
ನಮಗೆ ಅವು ದುಡ್ಡು ಕಮ್ಮಿ ಇದ್ರಿಂದ ಏನು ಇದು ಅಟ್ಯಾಚ್ಮೆಂಟ್ಸ್ ಏನು ಆಗಿಲ್ಲ.
ನಮ್ಮತ್ತ ಮಗ
ನಮಗೆ ಟೈಮ್ ಇರಲಿಲ್ಲ, ಪ್ರಾಜೆಕ್ಟ್ ಇದು ಇಷ್ಟರೊಳಗೆ ಮುಗಿಸ್ಬೇಕು.
ಯಾರು ಯಾರು ಹೇಳಿದ್?
ಎಲ್ಲ ಸಕ್ಸಸ್ ಆಯ್ತಲ್ಲ.
ಹಾ,
ನೀವು ಬನ್ನಿ, ಹೇಳೋದೇನಂತಾರೆ ನಮಗೆ.
ಯಾರ ಹೇಳಿದ್ ನಿನಗೆ?
ಜೈ ಹಿಂದ್ ಎವ್ರಿವನ್. ನನ್ನ ಹೆಸರು ನರೇಂದ್ರ ಅಂತೇಳಿ, ಎಸ್ ಪಿ ಪಿ ಪ್ರಥಮ college Challakere, N C C cadet ನನ್ನ ಹೆಸರು.
Jai Hind everyone, I am Akash, S P P C College, Challakere.
ಏನು ಗೌರ್ಮೆಂಟ್ ಇಂಜಿನಿಯರ್ ಕಾಲೇಜಿಂದ ಆಟೋಮೊಬೈಲ್ ಸ್ಟೂಡೆಂಟ್ಸಿಂದ ಹೈಬ್ರಿಡ್ ಟ್ರ್ಯಾಕ್ಟರನ್ನು ತಯಾರು ಮಾಡ್ಕೊಂಡು ಬಂದಿದ್ದಾರೆ. ಅದರಲ್ಲಿ ಮೋಟರ್ ಪ್ಲಸ್ ಮತ್ತು ಇಂಜಿನ್ ಎರಡರಿಂದನೂ ಟ್ರ್ಯಾಕ್ಟರ್ ರನ್ ಆಗ್ತಿದೆ. ಫಾರ್ಮರ್ಸ್ ಫಾರ್ಮರ್ಸ್ಗೆ ಯಾವ ರೀತಿ ಮಾಮೂಲು ಟ್ರ್ಯಾಕ್ಟ್ರಿಗಿಂತ ಇದರಲ್ಲಿ ಮೋಟಾರ್ ಅಳವಡಿಕೆ ಮಾಡಿಸಿ ಮಾಡೋದ್ರಿಂದ ಕೆಲವು ಟೈಮಲ್ಲಿ ಇಂಜಿನ್ ಕೈ ಕೊಡ್ಬೋದು ಅಥವಾ ಇಂಜಿನ್ ಸೀಸ್ ಆಗ್ಬೋದು. ಅದ್ರ ಮುಖಾಂತರ ಆಟೋಮೆಟಿಕ್ಕಾಗಿ ಮೋಟಾರ್ ಕೂಡ ರನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಈ ಫಾರ್ಮರ್ಸ್ ಇದನ್ನು ಬಳಸೋದ್ರಿಂದ ಫುಲ್ ಹೆಲ್ಪ್ಫುಲ್ ಇದೆ ಅಂತೇಳಿ ನನ್ನ ಒಂದು ಅನಿಸಿಕೆ.
ಮತ್ತು ಟ್ರ್ಯಾಕ್ಟರಿಂದ ಇನ್ನೊಂದು, ಲೈಕ್ ಈಗ ಶೋರೂಮಲ್ಲಿ ದೊಡ್ಡ ದೊಡ್ಡ ಅಮೌಂಟಿಗೆಲ್ಲ ಟ್ರ್ಯಾಕ್ಟರ್ ಸಿಗ್ತಿದೆ. ಈಗ ಪೂರ್ ಫಾರ್ಮರ್ಸ್ಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಅಂದರೆ ಕಮ್ಮಿ ಬಜೆಟಲ್ಲಿ ಇಂಜಿನ್ ಪ್ಲಸ್ ಬ್ಯಾಟ್ರಿ ಎರಡರಿಂದನೂ ತುಂಬ ಹೆಲ್ಪ್ಫುಲ್ ಇದೆ. So thank you.
ಕೊಡ್ಬೇಕು ಸರ್ ಅಮೌಂಟ್, ನಾವೇ ಹಾಕೊಂಡು ಇದಕ್ಕೆ ಒಂದೂವರೆ
ಹೋಗ್ಬೇಕು.
ಅದು ಟೀಚರ್ಸ್
ಇದು ಎಕ್ಸಿಟ್ರ ಬ್ರೇಕು, ಅದು ಗೇರು. ಅಲ್ಲಿರ್ಲಿ ಮುಂದೆ ನೋಡಕ್ ನಮ್ದು ರೌಂಡ್ ಹೋಗ್ಬೇಕ.
ಇಲ್ಲಿ
ಯಾರು ಮಾಡಿದ್ರು?
ನಾವೇ ಕಾಲೇಜ್ ಮೋಟ್ರಿಗೆ ಮೋಟ್ರಿಗೆ ಅಂತಾನೆ ಐತೆ. ವೈರಿಂಗ್ ಕನೆಕ್ಷನ್ ಇದರಿಂದ ಇಲ್ಲಿ ಬಿಡ್ಬೋದು. ಅದು ಬ್ಯಾಟ್ರಿ, ಇನ್ನೊಂದು ಬ್ಯಾಟ್ರಿ ಇದು ಪೂರಲ್ಲ ಅಂದ್ರೆ ಇದನ್ನ ಇಟ್ಕೊಳ್ಳಿ. ನಾನು ಟೂರಿಗೆ ಅಂದ್ರೆ ಇರ್ಲಿ ಹೇಳು.
ಪೊಲ್ಯೂಷನ್ಗಳು ಆಗ್ದಂಗೆ ಆರೋಗ್ಯಕ್ಕೆ ಒಳ್ಳೆಯದಾಗಿರುತ್ತೆ. ಮತ್ತು ಚಿಕ್ಕ ಪುಟ್ಟ ರೈತರುಗಳಿಗೆ, ಅಡಿಕೆ ಗಿಡಗಳಿಗೆ, ತರಕಾರಿ ಗಿಡಗಳಿಗೆ ಓಡಾಡೋಕ್ಕೆ ಭಾಳ ಅನುಕೂಲವಾಗಿರುತ್ತೆ.
ಗೊಬ್ಬರ ಗೊಬ್ಬರ
ಇದನ್ನು ಗೊಬ್ಬರ ಹೊಡೆಯೋದಕ್ಕೆ ಮತ್ತು ಸ್ಪ್ರೇಯರ್ಗೆ ಈ ಥರದಕ್ಕೂ ಚೆನ್ನಾಗಿ ಯೂಸ್ ಮಾಡ್ಬೋದು ಅಂತ ಅನಿಸ್ತಾ ಇದೆ. ಇದನ್ನು ದೊಡ್ಡದಾದ ಮಟ್ಟದಲ್ಲಿ ಇಂಪ್ಲಿಮೆಂಟೇಷನ್ ಮಾಡಿದರೆ ಚಿಕ್ಕ ಪುಟ್ಟ ರೈತರಿಗೆ ಭಾಳ ರೀತಿ ಭಾಳಷ್ಟು ರೀತಿಯಲ್ಲಿ ಒಳ್ಳೆಯದಾಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಇದನ್ನು ಇಂಪ್ಲಿಮೆಂಟೇಷನ್ ಮಾಡೋದು ಭಾಳ ಒಳ್ಳೆ ಇಂಪಾರ್ಟೆಂಟ್ ಆಗಿದೆ.
ಹೇಳ.
ಏನ್ ಅನ್ಸುತ್ತ ಅದ್ನ ಹೇಳ. ಏನ್ ಅನ್ಸುತ್ತಂದ್ರೆ ಇನ್ನು ಮಾಡೋದ್ ಕೆಲ್ಸ ಬಹಳ ಐತಿ. ಪರವಾಗಿಲ್ಲ, ಇಷ್ಟ್ ಮಾಡಿದ್ರಲ್ಲ, ನೆಕ್ಸ್ಟ್ ಹಂಗೆ ಹೇಳ್ಬೋದು.
Jai Hind everyone, ನನ್ನ ಹೆಸರು ನರೇಂದ್ರ ರಾಜ್ ಅಂತೇಳಿ, ಚಿತ್ರದುರ್ಗ ಗೌರ್ಮೆಂಟ್ ಸರ್ಕಾರಿ ಕಾಲೇಜ್ ಚಳ್ಳಕೆರೆ.